ನಮಸ್ಕಾರ ಎಲ್ಲರಿಗೂ ಕನ್ನಡದ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ನಾನು ಉಡ್ದಿರೋ ಚಪಾತಿಯಿಂದ ಹೊಸ ಥರದ ಸ್ನ್ಯಾಕ್ಸ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೀವು ಇದನ್ನು ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ತುಂಬನೇ ಟೇಸ್ಟಿಯಾಗಿರ್ತದ್ರಿಗೆ ಎಷ್ಟೋ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ ಆದರೆ ಈ ರೀತಿ ಖಂಡಿತನೂ ಟ್ರೈ ಮಾಡಿರಲ್ರಿ ನನ್ನ ರೀತಿಯಲ್ಲೇ ಖಂಡಿತ ಟ್ರೈ ನೋಡಿರಿ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಎರಡು ಮೆಣ್ಸಿನ್ಕಾಯಿ ಇಷ್ಟು ಹಸಿ ಶುಂಠಿ ಒಂದು ಒಂಬತ್ತರಿಂದ ಹತ್ತು ಬುಳ್ಳುಳ್ಳಿ ಹೆಸಳನ್ನು ಇದ್ದೀನಿ ಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಆಗ್ತೈತೆ ಅಂದ್ರೆ ನೀವು ಒಂದು ಮೆಣಸಿನ್ಕಾಯಿಯನ್ನೇ ಹಾಕಿರಿ ಒಂದು ಸ್ಪೂನ್ ಆಗಷ್ಟೇ ಜೀರಿಗೆ ಇದ್ದೀನಿ ಈಗ ಇದನ್ನು ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ಇಲ್ಲ ನೀವು ಕಲ್ಲಿದ್ದರೆ ಕಲ್ಲು ಕುಟ್ಬಿಟ್ಟು ತಗೋರಿ ನಡೀತದೆ ನೋಡಿ ತರಿತರಿಯಾಗಿ ಗ್ರೈಂಡಾಗಿ ರೆಡಿಯಾಗಿದ್ರೆ ಇದನ್ನು ಸೈಡಿಗೆ ಇಡ್ತೀನಿ ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟೇ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತಗೊಂಡಿದ್ದೀನಿ ಇದಕ್ಕೊಂದು ಅರ್ಧ ಬಟ್ಲಾಗಷ್ಟೇ ನೀರನ್ನು ಇದ್ದೀನಿ ನೋಡಿ ಈಗ ಇದನ್ನು ಮಿಕ್ಸ್ ಮಾಡೋಣ್ರಿ ಮಿಕ್ಸ್ ಮಾಡಿ ಒಂದೇ ಡೈರೆಕ್ಷನ್ನಲ್ಲಿ ಈ ಹಿಟ್ಟನ್ನು ನೋಡಿ ನೀಟಾಗಿ ತಿರುಗಿಬಿಡ್ತೇವೆ ಅಂದ್ರೆ ಅದು ಏನಾಗ್ತದೆ ರೀ ಇಲ್ಲಿ ನಾನು ಸೋಡಾನ ಬಳಸ್ತೇನೆ ಮಾಡ್ತಾ ಇದ್ದೀನಿ ಈ ರೀತಿ ನೋಡಿರಿ ಮಾಡೋದ್ರಿಂದ ಏನಾಗ್ತದೆ ಹಿಟ್ಟು ಆಗ್ತದೆ ರೀ ಏನು ಹಿಟ್ಟು ಫ್ಲಫಿ ಆಗ್ತದಂತಾರಲ್ಲ ಅದೇ ರೀ ನೋಡಿ ಕಂಟಿನ್ಯೂ ಆಗೇ ನೋಡಿರಿ ಹಿಟ್ಟು ಈ ರೀತಿ ಆಗ್ತದೆ ರೀ ಒಂದೇ ಡೈರೆಕ್ಷನಲ್ಲೇ ಒಂದು ಎರಡು ನಿಮಿಷ ನೀಟಾಗಿ ಈ ರೀತಿ ತಿರ್ಗಿಸ್ ಅಂದ್ರೆ ನೀಟಾಗಿ ಮಿಕ್ಸ್ ಮಾಡಿ ತಗೋರಿ ನೀವು ಈಗ ಉಳಿದಿರೋ ಮಸಾಲೆನ ಹಾಕ್ತೀನಿ ರೀ ಈಗ ಫಸ್ಟ ಮೆಣ್ಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಪೇಸ್ಟ್ ಏನು ಮಾಡ್ಕೊಂಡ್ರೆ ಅದನ್ನು ಹಾಕ್ತಾಯಿದ್ದೀನಿ ಮೆಣಸಿನ್ಕಾಯಿ ನೋಡಿ ಹಾಕೋರಿ ಇದಕ್ಕೊಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಇದ್ದೀನಿ ಒಂದು ಅರ್ಧ ಬಟ್ಲಾಗಷ್ಟು ಎಳೆ ಪಾಲಕ್ ಸೊಪ್ಪಿತ್ತು ಅದನ್ನು ಸಣ್ಣಗೆ ಕಟ್ ಮಾಡಿ ಇದ್ದೀನಿ ಮೆಂತ್ಯ ಸೊಪ್ಪನ್ನಾದ್ರೂ ಹಾಕ್ಬೋದು ಅಥವಾ ಎರಡೂ ಇಲ್ಲಾಂದ್ರೆ ನೀವು ಸ್ಕಿಪ್ ಮಾಡಿ ನಡೀತದೆ ಬರೀ ಕೊತ್ತಂಬರಿ ಸೊಪ್ಪು ಅಷ್ಟನ್ನೇ ಹಾಕಿ ಇದಕ್ಕೊಂದು ಸ್ವಲ್ಪ ಅರಿಶಿನ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಅರ್ಧ ಟೀ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತೆ ಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ ಒಂದು ಸ್ಪೂನಾಗಷ್ಟೇ ಸಕ್ಕರೆ ಏನು ಹಾಕ್ತಾಯಿದ್ದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮಗೆ ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಮಾಡಿರಿ ಎರಡು ಸ್ಪೂನ್ ಆಗಷ್ಟೇ ಬಿಳಿ ಹಾಕ್ತಾ ಇದ್ದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಇಲ್ಲ ನಮ್ಗೆ ಇವು ಜಾಸ್ತಿ ಅನ್ಸಕ್ತಾವಂದ್ರೆ ನೀವು ಒಂದು ಸ್ಪೂನ್ ಹಾಕ್ರಿ ನಡೀತದೆ ಒಂದು ಸ್ವಲ್ಪ ಇಂಗು ಇಂಗು ಡೈಜೆಷನ್ಗೂ ತುಂಬಾ ಒಳ್ಳೆಯದು ರೀ ಅದು ಇಲ್ಲೊಂದು ಅರ್ಧ ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನು ಹಾಕ್ತಾಯಿದ್ದೀನಿ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಅಜ್ಮನ ನೋಡಿರಿ ಈ ರೀತಿ ತಿಕ್ಕಿ ಹಾಕೊಂಡ್ರಿ ತಿಕ್ಕಿ ಹಾಕೋದ್ರಿಂದ ಫ್ಲೇವರ ತುಂಬಾ ಚೆನ್ನಾಗಿ ಬಿಡ್ತದೆ ರೀ ಅದು ಅಜ್ಮನ್ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸ ಇಲ್ಲಾಂದ್ರೆ ನೀವು ಚಾಟ್ ಮಸಾಲ ಹಾಕ್ರಿ ಅರ್ಧ ಸ್ಪೂನ್ ಆಗೋಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ರೀ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ಆ ಹಿಟ್ಟಿನ ಜೊತೆ ಸೊಪ್ಪು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ ನೋಡಿ ಅರ್ಧ ಬಟ್ಲು ನೀರನ್ನು ಹಾಕ್ಕೊಂಡಿದ್ದೀನಿ ನೀರು ಬೇಕನ್ನಿಸ್ತಂದ್ರು ಇಲ್ಲಿ ಇನ್ನೊಂದು ಸ್ವಲ್ಪ ಹಾಕೋಬೋದು ರೀ ಆದರೆ ಒಮ್ಮೆಲೆ ಜಾಸ್ತಿ ನೀರು ಹಾಕ್ಕೊಂಡು ಹಿಟ್ಟನ್ನು ತೆಳವು ಮಾಡ್ಕೋಬಾರ್ದು ರೀ ಇಲ್ಲಿ ನೋಡಿ ಅದೇ ಮಿಕ್ಸಿ ಜಾರಿಗೆ ಹಾಕಿ ಇನ್ನೊಂದು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ಮತ್ತು ನೀಟಾಗಿ ನೋಡಿರಿ ಇದನ್ನು ಮಿಕ್ಸ್ ಮಾಡಿ ತೊಗೋತೀನಿ ನೋಡಿ ಈ ರೀತಿ ಇರಬೇಕು ರೀ ನೋಡಿರಿ ಹಿಟ್ಟು ತೋರಿಸ್ತೀನಿ ಇದೇ ರೀತಿ ಈಗ ಕರೆಕ್ಟಾಗಿ ರೆಡಿ ಆಗಿದೆ ರೀ ಇಲ್ಲ ನೋಡಿ ನಾನು ಬೆಳಗ್ಗೆ ಚಪಾತಿ ಮಾಡ್ಕೊಂಡಿದ್ದೆ ರೀ ಅದರಲ್ಲಿ ಇಷ್ಟು ಚಪಾತಿ ಉಳ್ದು ಅಥವಾ ರಾತ್ರಿ ಮಾಡಿರೋ ಚಪಾತಿ ಇದ್ದು ಅಂದರೂ ನೀವು ಆ ಚಪಾತಿಲೇನು ಇದನ್ನು ಮಾಡ್ಕೋಬಹುದು ಅದರ ಬೆಳಗ್ಗೆ ಮಾಡಿರ್ತೀವಿ ಮತ್ತೆ ಬಂದು ಸಾಯಂಕಾಲ ಮಕ್ಕಳಾಯಿತು ಇದನ್ನು ಯಾರು ತಿನ್ನಂದ್ರೂ ತಿನ್ನೋದಿಲ್ಲ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವಾಗ ಎಲ್ಲರೂ ಇಷ್ಟಪಡ್ತಾರೆ ಈಗ ಇದೇ ಚಪಾತಿಯನ್ನು ನಾನು ಇದ್ದೀನಿ ಈಗ ಅದನ್ನು ಏನು ಪೇಸ್ಟ್ ಮಾಡಿಕೊಂಡು ಇಲ್ರಿ ಅದನ್ನು ಇದ್ರ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡೋದು ನೋಡಿ ಭಾಳ ದಿಪ್ಪಾಗಿನ ಹಾಕಬೇಡ್ರಿ ಅಷ್ಟೇ ತೆಳುವಾಗಿನೇ ಅದ್ರ ಮೇಲೆ ಏನು ಮಾಡಬೇಕು ರೀ ಸ್ಪ್ರೆಡ್ ಮಾಡೋದು ಟೇಸ್ಟಿನೂ ಅದ ಹೆಲ್ದಿನೂ ಅದ ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾ ಇದ್ದೀನಿ ನೋಡಿ ನೋಡ್ರಿ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನೀಗ ನೋಡ್ರಿ ಈ ರೀತಿ ತೆಳವಾಗಿನೇ ಹಚ್ಕೊಂಡೀನಿರಿ ಈಗ ಇದನ್ನ ರೋಲ್ ಮಾಡೋಣ ಅದಕ್ಕೆ ಹಿಟ್ಟು ಬಹಳ ತೆಳವು ಮಾಡ್ಕೋಬಾರ್ದು ರೀ ಅದನ್ನ ಅಂದ್ರೆ ಜಾಸ್ತಿ ನೀರು ಹಾಕೊಂಡ್ಬಿಟ್ಟು ಜಾಸ್ತಿ ರೀ ಇದನ್ನು ಮಾಡಬಾರ್ದು ಈಗ ಇನ್ನೊಂದಕ್ಕನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ ನೋಡಿ ಬೆಳಗ್ಗೆನೂ ಚಪಾತಿ ತಿಂದು ಅಥವಾ ಚಪಾತಿ ಕಟ್ಕೊಂಡು ಹೋಗಿರ್ತಾರೆ ಸಾಯಂಕಾಲ ಮಕ್ಕಳು ಬಂದು ಇದನ್ನೇ ಚಪಾತಿ ಮತ್ತೆ ಏನಂದ್ರೆ ಯಾರು ತಿನ್ನಲ್ರಿ ಈ ಉಳ್ದಿರೋ ಚಪಾತಿಯಿಂದನೇ ಟೇಸ್ಟಿಯಾಗಿ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಟ್ರೆ ಮಕ್ಕಳು ಅಷ್ಟೇ ಅಲ್ಲ ದೊಡ್ಡವ್ರು ಕೂಡ ತುಂಬಾ ಇಷ್ಟಪಡ್ತಾರೆ ನೋಡಿ ಈ ರೀತಿ ಆ ಸೈಡ್ ಉಳಿದಿರ್ತದಲ್ಲ ಅದಕ್ಕೆ ಇನ್ನೊಂದು ಚೂರ ಎರಡೋ ರೀತಿ ನೋಡಿರಿ ಈ ರೀತಿ ಅದನ್ನು ಇನ್ನೊಂದು ಸ್ವಲ್ಪ ಅದನ್ನು ಹಿಟ್ಟನ್ನು ಹಾಕೊಂಡಿದೀನಿ ನೋಡಿರಿ ಎರಡನ್ನು ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ ಇನ್ನೊಂದನ್ನು ರೆಡಿ ಮಾಡ್ಕೋತೀನಿ ರೀ ನೋಡಿ ಮೂರನ್ನು ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಇದನ್ನು ಸ್ಟೀಮ್ ಮಾಡೋಕೆ ಆಲ್ರೆಡಿ ನೀರನ್ನು ಕೈಲಿಕ್ಕೆ ಇಟ್ಟೀನಿ ರೀ ನೋಡಿ ಇಲ್ಲಿ ಒಂದು ಕಡೆ ಅದ್ರಲ್ಲಿ ನೀರನ್ನು ತೊಗೊಂಡು ಚಾಣಿಯನ್ನು ಇಟ್ಟಿನಿ ಇಲ್ಲ ನೀವು ಢೋಕ್ಳಾ ಪ್ಲೇಟ್ ಇದ್ದರೆ ಅದರಲ್ಲಿನೂ ಸ್ಟೀಮ್ ಮಾಡಿ ತೊಗೊಬೋದು ರೀ ಈಗ ಇದನ್ನು ಸ್ಟೀಮ್ ಮಾಡೋಣ ತುಂಬಾ ಟೇಸ್ಟಿಯಾಗಿರ್ತದೆ ರೀ ಈ ರೆಸಿಪಿ ಖಂಡಿತನೂ ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿರಿ ಇದನ್ನು ನೀವು ಈಗ ನೋಡ್ರೇ ಅನ್ನಿಸ್ತದ ಚಪಾತಿಯನ್ನು ಉಳಿಸ್ಬಿಟ್ಟು ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡ್ತೀರಿ ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ ಐದು ನಿಮಿಷ ಸ್ಟೀಮ್ ಮಾಡಿ ತಗೋತೀನಿ ರೀ ಈಗ ನೋಡಿರಿ ಗ್ಯಾಸನ್ನು ಆಫ್ ಮಾಡಿದ್ದೀನಿ ಐದು ನಿಮಿಷ ರೀ ಈಗ ನೋಡಿ ನಾನು ನಿಮಗೆ ಚೆಕ್ ಮಾಡಿನೂ ತೋರಿಸ್ತಾ ಇದ್ದೀನಿ ಯಾವುದೇ ರೀತಿ ಹಿಟ್ಟನ್ನು ಅಂಟಿಲ್ಲ ಎಷ್ಟು ನೀಟಾಗಿ ಸ್ಟೀಮ್ ರೀ ಈಗ ಇದೊಂದು ಸ್ವಲ್ಪ ಹೊತ್ತು ರೀ ಆರದ್ಮೇಲೆ ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ಆ ರೀತಿ ಆ ಎರಡು ಸೈಡ್ ಉಳಿದಿರ್ತದಲ್ಲ ಅವಾಗ ಇನ್ನೊಂದು ಸ್ವಲ್ಪ ಈ ರೀತಿ ಹಿಟ್ಟನ್ನು ಅವಾಗ ಹಚ್ಕೊಳ್ರಿ ಆ ಸ್ಟೀಮ್ ಮಾಡೋಕ್ಕಿಂತ ಮುಂಚೆ ಅದನ್ನು ನಾನು ಮಾಡೀನಿ ಬಟ್ ಅದು ಕ್ಲಿಪ್ ಏನಾಗಿದ್ರೆ ಈಗ ಮಿಸ್ ಆಗೈತೆ ಈಗ ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡ್ರಿ ನೋಡಿರಿ ಆ ಶಾವಿ ಪಲ್ಯ ಹೊಡಿಯೋದು ಮಾಡಿರ್ತೀವಲ್ಲ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣತ್ತೈತೆ ನೋಡಿರಿ ನೋಡಿ ಇದನ್ನು ಚಪಾತಿದಿಂದ ಇದನ್ನು ನೋಡಿರಿ ನಿಮಗೆ ಕಡಿಮೆ ಎಣ್ಣೆ ಬೇಕಂದ್ರೆ ನೀವು ಶಾಲಾ ಫ್ರೈ ಮಾಡ್ಬೋದು ನಾನಂತೂ ಇದನ್ನು ಡೀಪ್ ಫ್ರೈ ಮಾಡಿನಿ ತೋರಿಸಕ್ಕಿದ್ದೀನಿ ರೀ ತುಂಬಾ ಕ್ರಿಸ್ಪಿಯಾಗಿ ಟೇಸ್ಟ್ ಚೆನ್ನಾಗಿ ಬರ್ತದ್ ಇಲ್ಲ ನಮಗೆ ಎಣ್ಣೆ ನಡೆಯಲ್ಲ ಅಂದ್ರೆ ನೀವು ಶಾಲ ಫ್ರೈ ಮಾಡಿರಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡಿರಿ ಎಷ್ಟು ಚೆನ್ನಾಗಿ ಕಾಣೋದೈತೆ ಇಲ್ಲ ನಮಗೇನು ಬೇಡಪ್ಪ ಅಂದ್ರೆ ನೀವು ಬಿಸಿ ಬಿಸಿ ಇದನ್ನು ಹಾಗೇನೇ ತಿನ್ನಿರಿ ಈಗ ಉಳಿದಿದನೂ ಇನ್ನೊಂದು ಸ್ವಲ್ಪ ನೋಡಿ ಕಟ್ ಮಾಡ್ಕೊತೀನಿರಿ ನೋಡಿ ಆಲ್ರೆಡಿ ಎಣ್ಣೆನೂ ಕೈಲಿಕ್ಕೆ ಇಟ್ಟೀನಿ ಎಣ್ಣೆನೂ ಚೆನ್ನಾಗಿ ಕಾಯ್ದೈತಿ ಈಗ ಇದನ್ನು ಕರೆದು ಬಿಟ್ಟು ತೊಗೊಂಡ್ರಿ ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ ನೋಡಿರಿ ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗೂ ಕಾಣಕತ್ತದ್ರಿ ಎಣ್ಣೆನೂ ಕಾಯ್ದದ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿ ಇರಲಿ ರೀ ನೋಡಿ ಇವನ್ನ ಕರೆದು ನೀವೇನು ಮಾಡ್ಬೋದು ಒಂದು ಹದಿನೈದು ದಿನದವರೆಗು ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ನೋಡಿ ಈ ರೀತಿ ಲೈಟ್ ಕೆಂಪುಗಾಗೋವರೆಗು ಕರೆದು ಬಿಟ್ಟು ತೊಗೊಳ್ರಿ ಆ ನೋಡ್ರಿ ಅದಕ್ಕನ್ನು ಸ್ವಲ್ಪ ಎಳ್ಳ ಜಾಸ್ತಿನೇ ಹಾಕ್ಬೇಕು ರೀ ಈ ರೀತಿ ಕರೆದು ಅವು ಎಳ್ಳು ದಿನ ಮುಂದೆ ಬಯಾಕ್ಸಿಕ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ನೋಡಿ ಮತ್ತು ಒಂದು ಚೂರೂ ಎಣ್ಣೆ ಹಿಡಿಯಲ್ಲ ತುಂಬನೇ ಡ್ರೈ ಇರ್ತಾವ ರೀ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವ ಮತ್ತು ಇವನ್ ಚಪಾತಿದಿಂದ ನಾವು ಮಾಡಿ ಮತ್ತು ಹೇಳಿ ಗೊತ್ತೂ ಆಗೋದಿಲ್ಲ ರೀ ಆ್ಯಕ್ಚುಲಿ ನೋಡಿರಿ ಎಲ್ಲವನ್ನು ಇನ್ನೊಂದು ಸ್ವಲ್ಪನು ಮಾಡಿ ಕರೆದು ಬಿಟ್ಟು ತೊಗೊಂಡಿಂದ್ರೆ ಎಷ್ಟು ಟೇಸ್ಟಿಯಾಗಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಕಂಡು ನೋಡಿರಿ ನೋಡ್ರೆ ತಿನ್ಬೇಕು ಅನ್ಸಕತ್ತವ ಎಷ್ಟು ಚೆನ್ನಾಗಿ ಬಂದವ ನೋಡಿರಿ ತುಂಬಾ ಕ್ರಿಸ್ಪಿಯಾಗಿ ಅವ್ರಿ ಒಂಚೂರು ಎಣ್ಣೆ ಹಿಡ್ದಿಲ್ಲ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ನೋಡ್ರಿ ಆ ಮುಂದೆ ಮಧ್ಯೆ ಎಲ್ಲ ಪಾಲಕ್ಕೂ ಹಾಕೀವಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ನೋಡ್ರಿ ಎಣ್ಣೆನೂ ಹಿಡಿದಿಲ್ಲ ಮುರಿದ ಬಿಟ್ಟನು ತೋರಿಸ್ತೀನಿ ನೋಡ್ರಿ ಒಳಗಡೆ ಎಷ್ಟು ಚೆನ್ನಾಗಿ ಬಂದದ ಹೇಳಿ ನೋಡ್ರಿ ಒಂಚೂರು ಎಣ್ಣೆ ಹಿಡ್ದಿಲ್ಲ ನೋಡ್ರಿ ಮುರಿದ ಬಿಟ್ಟನು ತೋರಿಸಿದೀನಿ ಎಷ್ಟು ಚೆನ್ನಾಗಿ ಬಂದವ ನೋಡ್ರಿ ಎಷ್ಟು ಕ್ರಿಸ್ಪಿಯಾಗಿ ಆ ತಿನ್ನೋ ಮುಂದೆ ಪಾಲಕ್ ಸೊಪ್ಪು ಅದು ಕ್ರಿಸ್ಪಿಯಾಗಿರ್ತದ ತುಂಬಾ ಚೆನ್ನಾಗಿರ್ತದೆ ಎಷ್ಟು ಫಳ್ಳಾಗಿ ಎಷ್ಟ್ ಲೇರ್ ಲೇಯರ್ ಆಗ್ಯಾವ ನೋಡ್ರಿ ನೋಡ್ರಿ ತುಂಬಾ ಟೇಸ್ಟಿ ಆಗಿರೋ ಉಳ್ದಿರೋ ಚಪಾತಿಯಿಂದ ಮಾಡಿರುವ ಸ್ನ್ಯಾಕ್ಸ್ ರೀ ಇದಕ್ಕೆ ಇಡೋದು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡ್ರಿ ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ ದೊಡ್ಡೋರು ಕೂಡ ತುಂಬಾನೇ ಇಷ್ಟ ಆಗ್ತದೆ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮುಗನ ಮರಿಬೇಡಿ